ಹೋಂಡಾ ಕಂಪನಿ ಅಂದ ತಕ್ಷಣ ಎಲ್ಲರೂ ಲೈಕ್ ಮಾಡ್ತಾರೆ. ಹಾಗೆ ನಾನು ಕೂಡ ನಿಮಗೆ ಇವಾಗ ಹೋಂಡಾ ಕಂಪನಿ ಆಕ್ಟಿವನ್ನೇ ಕೊಡ್ತಾ ಇದ್ದೇನೆ. 2018 model, single owner Honda Activa 125. ಏನಿದೆ? ಏನಿಲ್ಲ, 30,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬೇಕಾದರೆ 500 ರೂಪಾಯಿ ಚಿಕನ್ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ನೋಡಿ, ಇದೊಂದು 6,500 ರೂಪಾಯಿ ಕೊಡ್ಬೋದು. ಮೂಲೆಯಲ್ಲಿ ಇಟ್ಟಿದ್ದೇವೆ, ನೀವು ತಗೊಂಡೋಗಿ. 6,500 ರೂಪಾಯಿಗೆ TVS XL ಕೊಡ್ತಾ ಇದ್ದೇವೆ, 14 ಮಾಡಲ್. ಹಾಗೆ ನಿಮಗೆ ಅಲ್ಲೊಂದು ಗ್ಲಾಮರ್ ಇದೆ, ಅದನ್ನು ಕೂಡ ನಿಮಗೆ ಒಂದು 16,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲೊಂದು ಗ್ಲಾಮರ್ ಇದೆ, 15 ಮಾಡಲು, ಅದನ್ನು ಕೂಡ ಒಂದು 18,000 ರೂಪಾಯಿ ಕೊಡ್ಬೋದು. ಹಾಗೆ ಅಲ್ಲೊಂದು ಸೆಂಚುರಿ ಗಾಡಿ ಇದೆ, ಅದೊಂದು 10,000 ರೂಪಾಯಿ ಕೊಡ್ಬೋದು. ಹಾಗೆ ಅಲ್ಲೊಂದು TVS XL ಇದೆ, ಒಂದು 10ಕ್ಕೆ ಕೊಡ್ಬೋದು, ಒಂದು 15ಕ್ಕೆ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲೊಂದು LML Vespa Chetak ಇದೆ, ಅದೊಂದು 18,000 ರೂಪಾಯಿ ಕೊಡ್ಬೋದು. ಹಾಗೆ ಏನಿದೆ, ಇಲ್ಲಿಗೆ ನಿಮಗೆ ವಿಸಿಟ್ ಮಾಡಿದರೆ ತುಂಬಾ ಗಾಡಿಗಳು ನೋಡ್ಬೋದು, ತುಂಬಾ ಗಾಡಿಗಳು ನೋಡ್ಬೋದು, ತುಂಬಾ ಗಾಡಿಗಳು ನೋಡ್ಬೋದು. ಹಾಗಾಗಿ ನಿಮಗೆ ಇಲ್ಲಿ 16 ಮಾಡಲ್ ಹೋಂಡಾ ಶೈನ್ ಇದೆ. ಹಾಗೆ ನಿಮಗೆ ಇಲ್ಲಿ 10 model 04 passing, Bengaluru passing Pulsar ಇದೆ, ಅದು ಕೂಡ ಹೆಚ್ಚು ಕಮ್ಮಿ ಮಾಡಿಕೊಡ್ಬೋದು. ಹಾಗೆ ಇಲ್ಲಿ ನಿಮಗೆ ಹೋಂಡಾ ಯೂನಿಕಾರ್ನ್ ಇದೆ, ಇದನ್ನು ಕೂಡ ಹೆಚ್ಚು ಕಮ್ಮಿ ಮಾಡಿಕೊಡ್ಬೋದು. Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಒಂದನೇ ಶೋರೂಮಲ್ಲಿ, ಒಂದನೇ ಬ್ರಾಂಚಲ್ಲಿ, ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಒಂದನೇ ಶೋರೂಮಿನಿಂದ, ಒಂದನೇ ಬ್ರಾಂಚಿಂದ ಇವತ್ತು ಕೆಲವೊಂದು ಸ್ಟಾಕ್ ವಿಡಿಯೋ ಮಾಡಿ ನಿಮಗೆ ಆಫರ್ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ಹಾಗಾಗಿ ನಾನು ನಿಮಗೆ ಇವಾಗ ಮೊದಲನೇದಾಗಿ ಜೂಪಿಟರ್ ತೋರಿಸಲಿದ್ದೇನೆ. ಕ್ಯಾಮರಾಮನ್ ಅವರೇ, ಜೂಪಿಟರ್ ತೋರಿಸಿ. ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ ಎಲ್ಲಿಗೂ ಕೂಡ ನೀವು ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ನಿಮಗೆ ವೈಟ್ ಕಲರ್ ಜೂಪಿಟರ್ ನೋಡ್ಬೋದು. ತುಂಬಾ ಚೆನ್ನಾಗಿರುವ, ವೆರಿ ಗುಡ್ ಕಂಡೀಷನ್ ವೆಹಿಕಲ್ ಇರುವ ಜೂಪಿಟರ್ ನಾನು ನಿಮಗೆ ಇವತ್ತು ತೋರಿಸಿದ್ದೇನೆ. ಸೆಲ್ಫ್ ಕೂಡ ವರ್ಕಿಂಗ್ ಇದೆ. ಎಷ್ಟೇ ಫಿಟ್ಟಿಂಗ್ ಸ್ಟೀಲ್ ಗಾರ್ಡಲ್ಲಿ ಇದೆ, ನಿಮಗೆ ನೋಡ್ಬೋದು. ನೋಡಿ, ಜುಪಿಟರ್ ನೋಡಿ, ಒಳ್ಳೆ ಒಳ್ಳೆ ಪ್ರೈಸ್ ಮಾಡಿ ಜುಪಿಟರ್ ನಾನು ನಿಮಗೆ ಇವಾಗ ಕೊಡ್ಲಿಕ್ಕಿದ್ದೇನೆ. ಏನಂತೀರಾ ನೀವು? ಸಿಗುತ್ತೆ ನಿಮಗೆ ಈ ಪ್ರೈಸ್ಗೆ ಜುಪಿಟರ್? ಹಾಗಾಗಿ ನೋಡಿ ಫ್ರೆಂಡ್ಸ್, ನಿಮಗೆ ನೋಡ್ಬೋದು, 2016 model, single owner TVS Jupiter, self condition vehicle, insurance ಕೂಡ ರನ್ನಿಂಗ್ ಇದೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಇದೆ. ಬೋರ್ಡ್ ಲೈನ್ ಲೈಟ್ ಒಂದು ಸ್ಕ್ರಾಚಸ್ ಅಲ್ಲಿ ಇದೆ, ಅದು ಪರವಾಗಿಲ್ಲ, ಓಡಿಸ್ಕೊಳ್ಬೋದು, ಅದಕ್ಕೇನಿಲ್ಲ. ಹಾಗೆ ನಿಮಗೆ ತುಂಬಾ ಚೆನ್ನಾಗಿರುವ ವೆಹಿಕಲ್ TVS ಜುಪಿಟರನ್ನು ನಾನು ನಿಮಗೆ ಬರೀ, ಏನಂತೀರ ನೀವು, ಟೆನ್ಷನ್ ಮಾಡ್ಕೋಬೇಡಿ, ಆಫರ್ ಮಾಡಿ ನಾನು ನಿಮಗೆ ಬರೀ 25,000 ರೂಪಾಯಿಗೆ ಕೊಡ್ತಾ ಇದ್ದೇನೆ. 16 ಮಾಡಲ್ ಜುಪಿಟರನ್ನು 25,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, TVS Jupiter Classic special edition, disc brake, ಎರಡು ಮ್ಯಾಗ್ ವೀಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಈ ಜುಪಿಟರ್ ಅನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಇದು ಯೆಲ್ಲೋ ಕಲರ್, ಇದು ಸ್ಪೆಷಲ್ ಎಡಿಷನಲ್, ನಾರ್ಮಲ್ ಅಲ್ಲ. ನಿಮಗೆ ನೋಡ್ಬೋದು, ಇಂಟೀರಿಯರ್ ಎಲ್ಲ ವೈಟ್ ಆಗಿ ಬರುತ್ತೆ. ಇದು ಹಾಗೆ ತುಂಬಾ ಚೆನ್ನಾಗಿರುವ ವೆಹಿಕಲ್, ಎರಡು ಟೈರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು ಕ್ಲಾಸಿಕ್, ಇದಕ್ಕೆ ಡಿಮ್ಯಾಂಡೇ ಬೇರೆ, ನಿಮಗೆ ಗೊತ್ತಿದೆ, ನಾನು ಹೇಳ್ಬೇಕಾಗಿಲ್ಲ. ಏನಂತೀರ ನೀವು? ಇದನ್ನು ಕೂಡ ನಾನು ನಿಮಗೆ ಇವತ್ತು ಆಫರ್ ಮಾಡಿಕೊಡ್ಲಿಕ್ಕಿದ್ದೇನೆ.
ಹಾಗಾಗಿ 2015 model Jupiter, third owner vehicle ಇದು. ಇದರಲ್ಲಿ ಕೂಡ ಹಾಗೆ ನಿಮಗೆ ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಟೈರ್ ತುಂಬ ಚೆನ್ನಾಗಿದೆ. ಕ್ಲಾಸಿಕ್ ಜುಪಿಟರ್, ಯೆಲ್ಲೋ ಕಲರ್. ಹಾಗೆ ನಿಮಗೆ ಏನು ಮಾತಾಡುವಾಗಿಲ್ಲ. ಸಣ್ಣ ಪುಟ್ಟ ಅಂತ ಸ್ಕ್ರಾಚಸ್ ಇದೆ, ಅದು ಮಾಡ್ಕೊಳ್ಳಿ, ಬೇರೆ ವಿಷಯ. ಅದನ್ನು ಮಾಡಬೇಕಂತ ಏನು ಇದಿಲ್ಲ ನಿಮಗೆ. ಬೇಕಾದ್ರೆ ಮಾಡ್ಕೊಳ್ಬೋದು, ಇಲ್ಲ ಅಂದಿಲ್ಲ. ಹಾಗೆ ಏನಿದೆ ನಿಮಗೆ 15 ಮಾಡೆಲ್ ಥರ್ಡ್ ಓನರ್ ಈ ಜುಪಿಟರನ್ನು, ಇದನ್ನು ಕೂಡ ನಾನು ನಿಮಗೆ 24,999 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಕಾದರೆ 100-200 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಹಾಗೆ ನಾನು ನಿಮಗೆ ಇವಾಗ ಕೊಡಲಿಕ್ಕಿದ್ದೇನೆ 2018 ಮಾಡೆಲ್ ಹೋಂಡಾ ಆಕ್ಟಿವಾ 125. ಹಾಗೆ ಈ ಗಾಡಿಯನ್ನು ಕೂಡ ನಿಮಗೆ ನೋಡ್ಬೋದು. ಕ್ಯಾಮೆರಾಮನ್ ಅವರ, ಆಕ್ಟಿವಾ 125 ತೋರಿಸಿ. ತುಂಬಾನೇ ಚೆನ್ನಾಗಿರುವಂಥ ಒಂದು ವೆಹಿಕಲ್ ಹೋಂಡಾ ಆಕ್ಟಿವಾ 125, ಒಳ್ಳೆ ವೆಹಿಕಲ್. ಇದು ಕೂಡ ಸ್ವಲ್ಪ ಹಾಗೆ ಸಣ್ಣ ಪುಟ್ಟ ಸ್ಕ್ರಾಚಸ್ಗಳೆಲ್ಲ ಇವೆ, ಅದನ್ನು ನೀವು ಮಾಡ್ಕೊಳ್ಬೇಕು. ಇದನ್ನು ಕೂಡ ಹಾಗೆ ನಾನು ಏನಿದೆ ನಿಮಗೆ ಒಳ್ಳೆ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. ಏನಂತೀರ ನೀವು? ಹೋಂಡಾ ಹೋಂಡಾ ಕಂಪನಿ ಅಂದ ತಕ್ಷಣ ಎಲ್ಲರೂ ಲೈಕ್ ಮಾಡ್ತಾರೆ. ಎಲ್ಲ ಪ್ರತಿಯೊಂದು ವೆಹಿಕಲ್ ಕೂಡ ಲೈಕ್ ಮಾಡ್ತಾರೆ. ಹೋಂಡಾ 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 ಅಂದ ತಕ್ಷಣ ಆಯಿತು ಎಲ್ರಿಗೂ ಕೂಡ. ಹಾಗೆ ನಾನು ಕೂಡ ನಿಮಗೆ ಇವಾಗ ಹೋಂಡಾ ಕಂಪನಿ ಆ್ಯಕ್ಟಿವನ್ನೇ ಕೊಡ್ತಾ ಇದ್ದೇನೆ. 2018 model, single owner Honda Activa 125. ಏನಿದೆ? ಏನಿಲ್ಲ, 30,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬೇಕಾದರೆ 500 ರೂಪಾಯಿ ಚಿಕನ್ ಮಾಡ್ಕೊಳ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ವೆಹಿಕಲ್ಗಳನ್ನು ತೋರಿಸಲಿಕ್ಕೆ ನನಗೆ ಟೈಮ್ ಇಲ್ಲ. ಕೆಲವೊಂದು ಗಾಡಿಗಳನ್ನ ನಿಮಗೆ ಇವಾಗ ತೋರಿಸ್ತೇನೆ. ಹಾಗೆ ಕ್ಯಾಮರಾಮನ್ ಅವರೇ, ಬನ್ನಿ, ಈಚೆ ಬನ್ನಿ ಬೇಗ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು TVS XL ಇದೆ. ಏನಿದೆ, ಒಂದು 6,500 ರೂಪಾಯಿ ಕೊಡ್ಬೋದು. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ನೋಡಿ, ಇದೊಂದು 6,500 ರೂಪಾಯಿ ಕೊಡ್ಬೋದು. ಮೂಲೆಯಲ್ಲಿ ಇಟ್ಟಿದ್ದೇವೆ, ನೀವು ತಗೊಂಡೋಗಿ. 6,500 ರೂಪಾಯಿಗೆ TVS XL ಕೊಡ್ತಾ ಇದ್ದೇವೆ, 14 ಮಾಡಲ್. ಹಾಗೆ ನಿಮಗೆ ಅಲ್ಲೊಂದು ಗ್ಲಾಮರ್ ಇದೆ, ಅದನ್ನು ಕೂಡ ನಿಮಗೆ ಒಂದು 16,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲೊಂದು ಗ್ಲಾಮರ್ ಇದೆ, 15 ಮಾಡಲು, ಅದನ್ನು ಕೂಡ ಒಂದು 18,000 ರೂಪಾಯಿ ಕೊಡ್ಬೋದು. ಹಾಗೆ ಅಲ್ಲೊಂದು ಸೆಂಚುರಿ ಗಾಡಿ ಇದೆ, ಅದೊಂದು 10,000 ರೂಪಾಯಿ ಕೊಡ್ಬೋದು. ಹಾಗೆ ಅಲ್ಲೊಂದು TVS XL ಇದೆ, ಒಂದು 10 ಕೊಡ್ಬೋದು, ಒಂದು 15 ಕೊಡ್ಬೋದು. ಹಾಗೆ ನಿಮಗೆ ಇಲ್ಲೊಂದು LML Vespa Chetak ಇದೆ, ಅದೊಂದು 18,000 ರೂಪಾಯಿ ಕೊಡ್ಬೋದು. ಹಾಗೆ ಏನಿದೆ, ಇಲ್ಲಿಗೆ ನಿಮಗೆ ವಿಸಿಟ್ ಮಾಡಿದರೆ ತುಂಬಾನೇ ಗಾಡಿಗಳು ನೋಡ್ಬೋದು, ತುಂಬಾನೇ ಗಾಡಿಗಳು ನೋಡ್ಬೋದು, ತುಂಬಾನೇ ಗಾಡಿಗಳು ನೋಡ್ಬೋದು. ಹಾಗಾಗಿ ನಿಮಗೆ ಇಲ್ಲಿ 16 ಮಾಡಲ್ ಹೋಂಡಾ ಶೈನ್ ಇದೆ. ಹಾಗೆ ನಿಮಗೆ ಇಲ್ಲಿ 10 model 04 passing, Bengaluru passing Pulsar ಇದೆ, ಅದು ಕೂಡ ಹೆಚ್ಚು ಕಮ್ಮಿ ಮಾಡಿಕೊಡ್ಬೋದು. ಹಾಗೆ ಇಲ್ಲಿ ನಿಮಗೆ ಹೋಂಡಾ ಯೂನಿಕಾರ್ನ್ ಇದೆ, ಇದನ್ನು ಕೂಡ ಹೆಚ್ಚು ಕಮ್ಮಿ ಮಾಡಿಕೊಡ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಕೊಡ್ತಿರುವ ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ನಾವು ಕೂಡ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ಹೇಗೆ ಪರ್ಚೇಸ್ ಮಾಡೋದು, ಎಲ್ಲಿಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ಇವಾಗ ಕೊಡ್ತಾ ಇದ್ದೇನೆ. ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಮ್ಮ office sales manager contact number ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ನಂಬರ್ ಕೂಡ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ಕಾಲ್ ಮಾಡಿಬಿಟ್ಟು ನಿಮಗೆ ಇಲ್ಲಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಅವರು ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ನಿಮಗೆ ವಿಸಿಟ್ ಮಾಡ್ಬೋದು, ನಿಮಗೆ ಖುಷಿಯಿಂದ ವಿಸಿಟ್ ಮಾಡ್ಬೋದು. ಹಾಗಾಗಿ ನಾನಿವಾಗ ಹೇಳಿರುವ ಪ್ರೈಸ್ ಆಗಿರ್ಬೋದು, ಈ ವಿಡಿಯೋ ಆಗಿರ್ಬೋದು, ವೆಹಿಕಲ್ಗಳೇ ಆಗಿರ್ಬೋದು, ನನ್ನ ಆಫರ್ ಆಗಿರ್ಬೋದು, ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ಆಫರ್ಗಳಾಗಿರ್ಬೋದು, ನಾನು ಕೊಡುವ ವೆಹಿಕಲ್ಗಳೇ ಆಗಿರ್ಬೋದು, ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, MM Sharafuddin YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.